ಜಾಮೀನಿನ ಮೇಲೆ ಹೊರಬಂದ್ರೂ ದರ್ಶನ್ಗೆ ಸಂಕಷ್ಟ ಮಾತ್ರ ತಪ್ತಿಲ್ಲ. ಹೇಗಾದ್ರೂ ಸರಿ ದರ್ಶನನ್ನ ಲಾಕ್ ಮಾಡ್ಲೇಬೇಕು ಅಂತ ಪೊಲೀಸರು ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಜೈಲಲ್ಲಿ ರೌಡಿಗಳ ಜೊತೆ ಪೋಸ್ ಕೊಟ್ಟಿದ್ದೇ ಕಂಟಕ ಆಗೋ ಮುನ್ಸೂಚನೆ ಸಿಗ್ತಿದೆ.
Darshan ಪಾಲಿಗೆ ಒಂದೆರಡು ಗ್ರಹಗತಿಗಳು ಕೆಟ್ಟಿದ್ರೆ ಆ ದೇವರಾದ್ರೂ ಕೈ ಹಿಡಿತಿದ್ನೋ ಏನೋ, ವಿಜಯಲಕ್ಷ್ಮಿ ಮಾಡಿದ ಪೂಜೆ ಪುನಸ್ಕಾರವಾದ್ರೂ ವರ್ಕೌಟ್ ಆಗ್ತಿತ್ತೋ ಏನೋ. ಆದ್ರೆ ದಾಸನ ಪಾಲಿಗೆ ನವಗ್ರಹಗಳು ಒಕ್ಕರಿಸಿ ಕೂತಿವೆ. ಒಂದಾದ್ಮೇಲೆ ಒಂದರಂತೆ ಸಂಕಷ್ಟಗಳ ಸರಮಾಲೆಯನ್ನೇ ಹೊತ್ತು ತರ್ತಿವೆ. ಹೀಗಾಗಿ ಪಟ್ಟಣಗೆರೆ ಶೆಡ್ನ ಪರಾಕ್ರಮಿ ಪಾಲಿಗೆ ಕರ್ಮ ಬಿಟ್ರು ಖಾಕಿ ಬಿಡ್ತಿಲ್ಲ. ಹೇಗಾದ್ರೂ ಸರಿ ಸ್ವಾಮಿ ಹಂತಕನನ್ನ ಕಂಬಿ ಹಿಂದೆ ಫಿಕ್ಸ್ ಮಾಡ್ಲೇಬೇಕು ಅಂತ ಪಣ ತೊಟ್ಟು ನಿಂತಿರೋದು. ಒಂದಲ್ಲ ಒಂದು ಕೇಸಿನ ಎವಿಡೆನ್ಸ್ ಹಿಡ್ಕೊಂಡು ದರ್ಶನ್ನ ಜೀವ ಹಿಂಡ್ತಿರೋದು. ದರ್ಶನ್ನ ಬೆನ್ನು ಬಿಡದಂತೆ ಕಾಡ್ತಿದೆ ರಾಜಾತಿಥ್ಯ ಕೇಸ್. ತನಿಖಾಧಿಕಾರಿ ಹೇಳಿಕೆ ದಾಖಲಿಸಿದ ಕಾಮಾಕ್ಷಿಪಾಳ್ಯ ಪೊಲೀಸ್. ಬೆನ್ನು ಬೇನೆಯಿಂದ ಜೈಲಿಂದ ಹೊರಬಂದಿರೋ darshan ಆಸ್ಪತ್ರೆ ಸೇರಿದ್ಮೇಲೂ ಕಣ್ತುಂಬ ನಿದ್ದೆ ಮಾಡಿದ್ದು ಡೌಟೇ ಬಿಡಿ. ಯಾಕಂದ್ರೆ ಒಂದಲ್ಲ ಒಂದು ವಿಷಯಗಳು darshan ಪಾಲಿಗೆ ಕಂಟಕವಾಗಿ ಕಾಡ್ತಾನೇ ಇವೆ. ಮಧ್ಯಂತರ ಜಾಮೀನಿನ ವಿರುದ್ಧ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರೋದಕ್ಕೆ ಸಜ್ಜಾಗಿರೋ ಪೊಲೀಸರು ಗೃಹ ಇಲಾಖೆಯ ಸಮ್ಮತಿಯನ್ನು ಪಡೆದಿದ್ದಾರೆ. ಆದ್ರೆ ಪಕ್ಕಾ ದಾಖಲೆ ನೀಡಿಯೇ ಸುಪ್ರೀಂಗೆ ಅರ್ಜಿ ಸಲ್ಲಿಸಬೇಕು ಅಂತ ಪ್ಲಾನ್ ಮಾಡಿದ್ದಾರೆ. ಮೇಲ್ಮನವಿ ಸಲ್ಲಿಕೆ ವೇಳೆ ಪರಪ್ಪನ ಅಗ್ರಹಾರ ಜೈಲಿನ ರಾಜಾತಿಥ್ಯ ಪ್ರಕರಣವನ್ನು ಉಲ್ಲೇಖಿಸಲು ಚಿಂತನೆ ನಡೆಸಿದ್ದಾರೆ. darshan ಜೈಲಿನಲ್ಲಿದ್ದಾಗ ರೌಡಿ ಶೀಟರ್ಗಳ ಸಂಪರ್ಕ ಹೊಂದಿದ್ದ. ಅಷ್ಟೇ ಅಲ್ಲದೆ ರೌಡಿಗಳ ಜೊತೆ ಫೋನ್ನಲ್ಲೂ ಮಾತುಕತೆ ನಡೆಸಿದ್ದ ಅನ್ನೋದನ್ನ ಉಲ್ಲೇಖಿಸಲು ಮುಂದಾಗಿದ್ದಾರೆ. ಇದಕ್ಕೆಂದೇ ಹಲವಾರು ದಾಖಲೆಗಳ ಜೊತೆಗೆ ತನಿಖಾಧಿಕಾರಿಗಳ ಹೇಳಿಕೆಯನ್ನು ದಾಖಲಿಸಲು ಮುಂದಾಗಿದ್ದಾರೆ. ರಿಟ್ರೀವ್ ಫೋಟೋಗೂ ದರ್ಶನ್ಗೂ ಸಂಬಂಧ ಇಲ್ವಂತೆ. ಹೆಚ್ಚುವರಿ ಚಾರ್ಜ್ ಶೀಟ್ ಸಲ್ಲಿಸಿರೋ ಪೊಲೀಸರು ಐ ವಿಟ್ನೆಸ್ನ ಮೊಬೈಲ್ನಲ್ಲಿ ರಿಟ್ರೀವ್ ಆದ ಎಂಟು ಫೋಟೋ ಜೊತೆಗೆ ಎಫ್ಎಸ್ಎಲ್ ವರದಿ, ಸಿಡಿಆರ್ ರಿಪೋರ್ಟ್ ಹಾಗೂ ಹಲವು ಹೇಳಿಕೆಗಳನ್ನ ದಾಖಲಿಸಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಮೂವರು ಆರೋಪಿಗಳ ಜೊತೆ darshan ಫೋಟೋ ತೆಗೆಸಿಕೊಂಡಿದ್ದೇ ದೊಡ್ಡ ಸುದ್ದಿಯಾಗಿತ್ತು. ಇದು ಸ್ವಾಮಿ ಕೊಲೆ ಪ್ರಕರಣಕ್ಕೆ ಪ್ರಮುಖ ಸಾಕ್ಷ್ಯವಾಗಲಿದೆ ಅಂತಾನೆ ಹೇಳಲಾಗ್ತಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ darshan ಪರ ವಕೀಲರಾದ ರಂಗನಾಥ್ ರೆಡ್ಡಿ, ರಿಟ್ರೀವ್ ಆದ ಫೋಟೋಗಳಿಗೂ ನಮ್ಮ ಕಕ್ಷಿದಾರರಿಗೂ ಸಂಬಂಧವಿಲ್ಲ. ಈ ಫೋಟೋವನ್ನ ಘಟನೆ ನಡೆದ ಸ್ಥಳದಲ್ಲೇ ತೆಗೆದಿದ್ದಾರೆ ಅಂತಿದ್ದಾರೆ. ಆದ್ರೆ ಟವರ್ ಲೊಕೇಶನ್ ಹಾಕಿಲ್ಲ. ಹೀಗಾಗಿ ದರ್ಶನ್ಗೂ ಫೋಟೋಗಳಿಗೂ ಸಂಬಂಧವೇ ಇಲ್ಲ ಎಂದಿದ್ದಾರೆ.
ಟವರ್ ಲೊಕೇಶನ್ ಅನ್ನ ಇವರೇ ಸಲ್ಲಿಸಿರ್ತಾರೆ ಪೊಲೀಸ್ನವರು. ಹಾಗಾಗಿ ಅವರ ಟ ಅವರ ಏನೊಂದು ಜಿ ಪಿ ಎಸ್ ಲೊಕೇಶನ್ ಅಥವಾ ಟವರ್ ಲೊಕೇಶನ್ ಅಂತ ಟವರ್ ಡಂಪ್ ಅಂತ ಏನ್ ಹೇಳ್ತೀವಿ, ಅಲ್ಲಿ ಈ ಆರು ಏಳು ಮತ್ತು ಎಂಟನೇ ಆರೋಪಿಗಳು ಅವರಲ್ಲಿ ಇರುವಂತೆ ಒಂದು ಯಾವುದೇ ರೀತಿ ಒಂದು ನಿದರ್ಶನ ಕೂಡ ಇಲ್ಲ. ಅವರಿರುವ ಒಂದು ಅವರ ಪ್ರೆಸೆನ್ಸ್ ಎಲ್ಲೂ ಕೂಡ, ಅವರ ಇರುವಿಕೆ ಎಲ್ಲೂ ಕೂಡ ಕಂಡು ಬರ್ತಿಲ್ಲ.
ನಾಳೆ darshan ಗೌಡ್ತಿಗೆ ಮಂಗಳಾನ ಅಮಂಗಳಾನ. darshan ಹಾಗೂ ಪವಿತ್ರ ಗೌಡಗೆ ನಾಳೆ ಮಹತ್ವದ ದಿನ. ಯಾಕಂದ್ರೆ ಆರೋಪಿಗಳು ಸಲ್ಲಿಸಿರೋ ಜಾಮೀನು ಅರ್ಜಿ ವಿಚಾರಣೆ ಹೈಕೋರ್ಟ್ನಲ್ಲಿ ನಡೆಯಲಿದೆ. ಹೀಗಾಗಿ ಈ ಬಾರಿಯಾದರೂ ಜಾಮೀನು ಸಿಗುತ್ತಾ ಅಂತ ಬಕಪಕ್ಷಿಗಳಂತೆ ಕಾಯ್ತಿದ್ದಾರೆ. ಒಟ್ನಲ್ಲಿ ದರ್ಶನ್ಗೆ ಮೇಲಿಂದ ಮೇಲೆ ಕಂಟಕ ಎದುರಾಗ್ತಾಗಿದ್ದು, ನಾಳೆ ಗುಡ್ ನ್ಯೂಸ್ ಸಿಗುತ್ತಾ ಅಥವಾ ಮತ್ತೆ ಶಾಕಿಂಗ್ ನ್ಯೂಸ್ ಸಿಗುತ್ತಾ ಅನ್ನೋದನ್ನ ಕಾದು ನೋಡಬೇಕು. Muniraju, crime bureau, news eighteen, Bengaluru.